ನನ್ನೆಲ್ಲ ನನ್ನ ಆತ್ಮೀಯ ಸೋದರ ಬಾಂಧವರೆಲ್ಲ ದಯವಿಟ್ಟು ಕೂಡ್ಬೇಕು. ತಮ್ಮ ತಮ್ಮ ಜಾಗದಲ್ಲಿ ಕುಂತ್ಕೊಂಡ್ರೆ ಪ್ರತಿಯೊಬ್ಬರು ಕೂಡ ಅನುಕೂಲ ಆಗುತ್ತೆ.
ಸರ್ಕಾರದ ವಿರುದ್ಧ ಮಾತಾಡ್ರಿ, ನಮ್ಗೇನ್ ಬರಕ್ಕಿಲ್ಲ. ಆದ್ರೆ ಯಾರಿಗೂ ಮನನೋಯಿಸುವಂತ ಮಾತಾಡಬಾರ್ದು. ಇವತ್ತು ಆದ್ದರಿಂದ ಮೊದಲನಿಗೆ ನಮ್ಮ ಭೋವಿ ಸಮಾಜದ ಮುಖಂಡರು ಬಾಬಾ ನೀನು ಖ್ಯಾತ ವಕೀಲರಾಗಿರ್ತಕ್ಕಂಥ ರವಿಚಂದ್ರ ಗುತ್ತೇದಾರ್ ಅವರು ಮಾತನಾಡ್ಬೇಕು.
ದಯವಿಟ್ಟು ಎಲ್ಲರೂ ಕುತ್ಕೊಳ್ಬೇಕು. ಪ್ಲೀಸ್ ಎಲ್ಲರೂ ಕುತ್ಕೊಳ್ರಿ. ಇವತ್ತಿನ ದಿವಸ ತಮಗೆಲ್ಲರಿಗೂ ಗೊತ್ತಿರುವಂತೆ ಜೇವರ್ಗಿ ನಗರದಲ್ಲಿ ಮಹಾಲಕ್ಷ್ಮಿ ಎನ್ನುವ ಕಾಲೇಜು ವಿದ್ಯಾರ್ಥಿ, ಸ್ಕೂಲಿನ ವಿದ್ಯಾರ್ಥಿ, 8ನೇ ತರಗತಿಯ ವಿದ್ಯಾರ್ಥಿಗೆ ಆ ಒಂದು ಮೈಬೂಬ್ ಮುಲ್ಲಾ ಅನ್ನುವಂತ ಒಬ್ಬ ಕಾಮುಕ ಅವಳಿಗೆ ಯಾವ ರೀತಿಯಾಗಿ ಒಂದು ಮಾನಸಿಕವಾಗಿ ದೈಹಿಕವಾಗಿ ಕಿರುಕುಳವನ್ನು ನೀಡಿ ಅವಳು ಸಾವಿಗೆ ಶರಣಾಗಲೇಬೇಕು ಅನ್ನುವಂತ ತೀರ್ಮಾನ ಮಾಡತಕ್ಕಂತ ಆ ಒಂದು ನಿಟ್ಟಿನಲ್ಲಿ ಆ ಒಬ್ಬ ಮೈಬೂಬ್ ಮುಲ್ಲಾ ಅನ್ನುವಂತ ಒಬ್ಬ ವಿದ್ಯಾರ್ಥಿ, ಅದು ಆಟೋ ಚಾಲಕ, ಅವನ ಕೆಲಸನೇ ದಿನನಿತ್ಯ ಯಾವ್ದಾದ್ರು ಕಾಲೇಜ್ ಮುಂದೆ ಹೋಗ್ತಾ ಇರೋದು, ಹಾಸ್ಟೆಲ್ ಹತ್ರ ಹೋಗ್ತಾ ಇರೋದು, ಸ್ಕೂಲ್ ಕಾಲೇಜ್ ಹತ್ರ ಆಟೋ ಹೊಡೆಯೋದೆಲ್ಲ ಅವನ ಕೆಲಸನೇ. ಹೆಣ್ಣು ಮಕ್ಕಳಿಗೆ ಮಾನಸಿಕವಾಗಿ ದೈಹಿಕವಾಗಿ ಲೈನ್ ಹೊಡೆಯೋದು, ಚುಡಾಯಿಸೋದು ಅವನ ಕೆಲಸ ಅಂತೇಳಿ ನಾವು ಕೇಳಿದಾಗ ಗೊತ್ತಾಯ್ತು. ಆ ಒಂದು ಮಹಿಳೆ ಯುವತಿ ಇವತ್ತು ಅವನ ಒಂದು ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಜೇವರ್ಗಿಗಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ಬರಸಿಯನ್ನು ಬರೆದಂತಾಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈ ಘಟನೆಗೆ ನಾವು ಪ್ರಬಲವಾಗಿ ಜೇವರ್ಗಿ ತಾಲೂಕಿನ ಪೊಲೀಸ್ ಇಲಾಖೆ ವೈಫಲ್ಯವನ್ನು ಎದ್ದು ಕಾಣ್ತಾ ಇದೆ ಈ ಒಂದು ಘಟನೆಯಲ್ಲಿ. ನಾನು ನಮ್ಮ ಶಾಸಕರಿಗೆ, ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡರಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ, ಜೇವರ್ಗಿಯಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆಯನ್ನ ಸ್ವಚ್ಛಗೊಳಿಸಿ ಅವರಿಗೆ ಇಲ್ಲಿಂದ ಬದಲಾವಣೆ ಮಾಡಿ ಬೇರೆ ಹಾಕಿ ಅಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ವಿನಂತಿಯನ್ನು ಮಾಡಿಕೊಳ್ತೇನೆ. ನಾನು ಮಾನ್ಯ ಶಾಸಕರೇ, ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡ. ಈ ಮಾತನ್ನ ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಈ ಹಿಂದೆ ಅನೇಕ ಜನ ಪೊಲೀಸ್ ಇಲಾಖೆ ಅಧಿಕಾರಿಗಳು ಜೇವರ್ಗಿಯಲ್ಲಿ ಕೆಲಸ ಮಾಡಿದ್ದಾರೆ. ಇಷ್ಟೊಂದು ಅರಾಜಕತೆ ಜೇವರ್ಗಿಯಲ್ಲಿ ಇರಲಿಲ್ಲ.
ಇವತ್ತು ತಾವು ಕಲಬುರಗಿ ಬಿಟ್ಟರೆ ಈ ಎಲ್ಲಾದ್ರೂ ಹಳ್ಳಿಗೆ ಹೋಗಬೇಕಾದ್ರೆ ತಮಗೆ ಪೊಲೀಸ್ ಜೀರೋ ಟ್ರಾಫಿಕ್ ಇರ್ತದೆ, ತಾವು ಸುಗಮವಾಗಿ ಸಂಚಾರ ಮಾಡ್ತೀರಿ. ಆದರೆ ಮತ್ತೊಬ್ಬರು ಆ ರಿಲಯನ್ಸ್ ಪೆಟ್ರೋಲ್ ಪಂಪ್ನಿಂದ ಇಲ್ಲಿಯವರೆಗೆ ಬರಬೇಕಾದ್ರೆ ಹೊಯ್ಕೊ ಬಡವೆ ಇದೆ ರಸ್ತೆ. ಇವತ್ತು ಅನೇಕ ಸರ್ಕಾರದ ದುಡ್ಡುಗಳನ್ನು ಖರ್ಚು ಮಾಡಿ ರಸ್ತೆ ಅಗಲೀಕರಣ ಆಗಿದೆ. ರಸ್ತೆಯ ಮೇಲೆ ತಿರುಗಾಡಲಿಕ್ಕೆ ಒಂದು ವಾಹನ ಕೂಡ ಹೋಗ್ಲಿಕ್ಕೆ ಇಲ್ಲಿ ಆಗ್ತಾ ಇಲ್ಲ. ಯಾರೇ ರಸ್ತೆಯ ಮೇಲೆ ಬಡವರು ವ್ಯಾಪಾರ ಮಾಡಲಿ, ಆದರೆ ರಸ್ತೆ ಹೋಗುವವರಿಗೆ ಸುಗಮ ಸಂಚಾರ ಮಾಡಬೇಕು ಕೊಡ್ತಕ್ಕಂಥದ್ದು ಪೊಲೀಸರ ಕರ್ತವ್ಯ. ಅದು ಮೊದಲು ಜೇವರ್ಗಿಯಲ್ಲಿ ಪೊಲೀಸ್ ಸ್ಟೇಷನ್ ಆ ಊರಲ್ಲಿತ್ತು, ಆದ್ರೆ ರಸ್ತೆ ಕ್ಲಿಯರ್ ಆಗಿರ್ತಿತ್ತು. ಈಗ ಪೊಲೀಸ್ ಸ್ಟೇಷನ್ ರಸ್ತೆ ಮೇಲಿದೆ, ರಸ್ತೆ ಪೂರ ಟ್ರಾಫಿಕ್ ಜಾಮ್ ಆಗಿರ್ತದೆ. ಪೊಲೀಸರ ಕೆಲಸ ಏನು? ಯಾವುದೇ ಒಬ್ಬ ಪೊಲೀಸರು ಪ್ರಾಮಾಣಿಕವಾಗಿ ಈ ಜೇವರ್ಗಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಇಂಥ ಘಟನೆಗಳು ಎತ್ತರ ಮೇಲಾಗಿದೆ, ಇನ್ನೊಂದು ಕಡೆ ಆಗಿದೆ, ಮುಂದೆ ಮತ್ತೆ ಆಗ್ತದೆ, ನಮ್ಮ ಮನೆಯಲ್ಲೂ ಆಗ್ತದೆ, ಮುಂದೆ ನಿಮ್ಮ ಮನೆಯಲ್ಲೂ ಆಗ್ತದೆ. ಇದಕ್ಕೆ ಕಡಿವಾಣ ಹಾಕ್ಬೇಕಂದ್ರೆ ನಾವೆಲ್ಲ ಹೋರಾಟ ಮಾಡಬೇಕಾದ್ರು ಅಷ್ಟೇ. ಶಾಸಕರೇ, ನೀವು ಅವರನ್ನ ಬದಲಾವಣೆ ಮಾಡಿ ಬೇರೆ ಪ್ರಾಮಾಣಿಕ ಅಧಿಕಾರಿಗಳನ್ನ ತಂದು ಹಾಕಿ. ನಾನು ಅವರು ಇವರನ್ನೆಲ್ಲ ಜೇವರ್ಗಿಯಲ್ಲಿ ಅಧಿಕಾರಿಗಳ ಪೂರ ಭ್ರಷ್ಟ ಅಧಿಕಾರಿಗಳು ಬಂದು ಸೇರ್ಕೊಂಡಿದ್ದಾರೆ. ಇವರನ್ನ ಕಿತ್ತಿ ಬೀಸಾಡಿ ನೀವು ಚುನಾವಣೆಯಲ್ಲಿ ಸೋತರ ಪರವಾಗಿಲ್ಲ, ಆದರೆ ಜೇವರ್ಗಿಯಲ್ಲಿ ಜನ ನೆಮ್ಮದಿಯಿಂದಿರಲಿ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಸೋಲು ಗೆಲುವು ಎರಡನೇ ಮಾತು. ನಿಮಗೆ ಯಾವ ಸೋಲ್ಸಲ್ಲ, ಎಲ್ಲರನ್ನ ನೀವು ವರ್ಗಾವಣೆ ಮಾಡಿ ಪ್ರಾಮಾಣಿಕರನ್ನು ತಂದು.